Pradeep ಅವರ ರೀಇಂಟ್ರೊಡಕ್ಷನ್ ಅಂತಂದರೆ ಇವಾಗ sudeep ಅಣ್ಣ ಹೇಳಿದ್ಮೇಲೆ ತಪ್ಪಾಗುತ್ತೆ, ಆದರೆ ಪ್ರಾಪರ್ ಇಂಟ್ರೊಡಕ್ಷನ್ ಅಂತಲೇ ಹೇಳ್ಬೋದು. pradeep ಅವರ ಪೊಟೆನ್ಷಿಯಲ್ಗಾಗಲಿ ಅಥವಾ ಅವರು ಇರುವಂತಹ ಒಂದು ಆರ್ಟಿಸ್ಟಿಕ್ ಬ್ಯಾಕ್ಗ್ರೌಂಡಿಗಾಗಲಿ ಅವರಿಗೆ ಸರಿಯಾದ ವೇದಿಕೆ ಸಿಕ್ಕಿರಲಿಲ್ಲ. ಸೊ ಒಂದು ವೇದಿಕೆ ಕಲ್ಪಿಸೋವಂಥ ಪ್ರಯತ್ನ ನಮ್ಮ ತಂಡದಿಂದ ಮಾಡಿದ್ದೀವಿ. ಸಿನ್ಸಿಯರಾಗಿ ಹೇಳಬೇಕು ಅಂತಂದರೆ ನಮ್ಮ ಸಿನಿಮಾ ಬಂದು ಒಂದು ಮಾಸ್ ಎಂಟರ್ಟೈನರ್ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ಸಂದೇಶ ಇಟ್ಟಿದ್ದೀವಿ, ಆರಕ್ಷಕರಿಗೆ ರಕ್ಷಕರು ಯಾರು ಅನ್ನೋ ಒಂದು ಚಿಕ್ಕ ಥಾಟ್ ಮೇಲೆ ಮಾಡಿದಂಥ ಸಿನಿಮಾ ಇದು. ಸೊ ಇದಕ್ಕೆ ನನ್ನ ತಮ್ಮ ಸ್ಟೋರಿ ಮತ್ತು ಸ್ಕ್ರೀನ್ ಪ್ಲೇ ಮಾಡಿದ್ದಾನೆ, ನಾನು ಡೈರೆಕ್ಷನ್ ಮಾಡಿದ್ದೀನಿ. ಪ್ರತಿ ಸತಿನೂ ಹೇಳ್ತೀನಿ, ಇದು ಒಂದು ತಂಡದ ಎಫರ್ಟ್ ಅಂತ ಹೇಳಿ, it's A team effort. ನನ್ನ ತಂಡದಲ್ಲಿರುವಂತಹ ಎಲ್ಲರೂ ಒಂದು ಟೋಟಲ್ ಪ್ರಯತ್ನ ಈ ಟೈಗರ್ ಅಂತ ಸಿನಿಮಾ ಮಾಡೋದಕ್ಕಾಯಿತು. Thanks to the producer. ಯಾಕೆಂತಂದರೆ ನಾವು ಆ ಥರ ಪ್ರದೀಪನ್ನ ಅಷ್ಟು ರಿಚಾಗಿ ಲಾಂಚ್ ಮಾಡಬೇಕು, ಅಷ್ಟು ರಿಚಾಗಿ ತೋರಿಸ್ಬೇಕು ಅಂತಂದರೆ ಪ್ರೊಡ್ಯೂಸರ್ ಅವ್ರದ್ದು ತುಂಬಾ ಪ್ರೋತ್ಸಾಹ ಇದೆ. So I thank the production team and I thank all the team members who worked for me and the artist ಆರ್ಟಿಸ್ಟ್ಗಳು ನನ್ನ ಜೊತೆ ಅಷ್ಟು ಕೋಆಪ್ರೇಟಿವ್ ಆಗಿ ಅಷ್ಟು ಕೆಲಸ ಮಾಡಿದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ನಿಧಾನ ಆಯಿತು, ಯಾಕೆಂದರೆ ನಾವು ಎರಡು ಸತಿ ಬಾಂಬೆಗೆ ಹೋಗಿ ಬರಬೇಕಾಯ್ತು. ಮೊದಲನೇ ಸತಿ ಹೋದಾಗ ನಮಗೆ ಪರ್ಮಿಷನ್ ತೊಂದರೆ ಆಗಿ ಎರಡನೇ ಸತಿ ಮತ್ತೆ ಹೋಗಿ ಬರಬೇಕಾಯ್ತು. ಸೊ ಈ ಸಿನಿಮಾದಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಜನ ಕಲಾವಿದರು ಮಾಡಿದ್ದಾರೆ. ಓಂ ಪುರಿಯವರ ಕೊನೆ ಸಿನಿಮಾ ನಮ್ಮ ಸಿನಿಮಾ. ನಮ್ಮ ಅರ್ಜುನ್ ಜನ್ಯ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. So the whole team is very happy to present Tiger on sixteenth. So ಡೆಫಿನೆಟಾಗಿ ನಮ್ಮ ಹಿಂದಿನ ಸಿನಿಮಾಗಳಲ್ಲಿ ನಾವು ಏನು ಶ್ರದ್ಧೆ ಇಟ್ಟು ಕೆಲಸ ಮಾಡಿದ್ದೀವಿ, ಅದೇ ಶ್ರದ್ಧೆ ಈ ಸಿನಿಮಾದಲ್ಲೂ ಕಾಣಿಸುತ್ತೆ. ಡೆಫಿನೆಟಾಗಿ ನಮ್ಮಿಂದ ಯಾವುದೇ ಕೊರತೆ ಇಲ್ಲ. ಇನ್ನು
ಎಲ್ಲಿ ಲೊಕೇಶನ್ಸ್ಗಳು
ಸರ್, ಲೊಕೇಶನ್ ಅನ್ನೋದಕ್ಕೆ ಸೆಟ್ಸ್ ಜಾಸ್ತಿ ಯೂಸ್ ಮಾಡಿದ್ದೀವಿ, ಜಾಸ್ತಿ ಸೆಟ್ಸ್ ಯೂಸ್ ಮಾಡಿದ್ದೀವಿ, ಆರ್ಟಿಸ್ಟ್ಗಳನ್ನು ಜಾಸ್ತಿ ಯೂಸ್ ಮಾಡಿದ್ದೀವಿ, ಸೆಟ್ಗಳನ್ನು ಜಾಸ್ತಿ ಯೂಸ್ ಮಾಡಿದ್ದೀವಿ. ಅದಾದಮೇಲೆ ನಾವು ಒಂದೇ ಒಂದು ಪೋರ್ಷನಿಗೆ ಮಾತ್ರನೇ ಬಾಂಬೆಗೆ ಹೋಗಿದ್ವಿ, ಅದು ಬಿಟ್ಟರೆ ನಾವೆಲ್ಲೂ ಹೊರಗಡೆ ಹೋಗಿ ಶೂಟ್ ಮಾಡಿಲ್ಲ.
pradeep ಅವರ ಪರ್ಫಾರ್ಮೆನ್ಸ್.
pradeep ಅದೇ ಹೇಳ್ತೀನಲ್ವ, Pradeep is a very dedicated actor ಅಂತಲೇ ಹೇಳ್ಬೋದು. ನಮ್ಮ sudeep ಹೇಳಿದಾಗೆ he is a director's actor. ನೀವೇನು ಹೇಳ್ತೀರಾ ಅದು ಬರೋ ತನಕ ಅವ್ರಿಗೂ ಅವ್ರಿಗೂ ಪ್ರಯತ್ನ ಇರ್ತದೆ. ಆ ಪ್ರಯತ್ನಕ್ಕೆ ಬೇಕಾಗಿರುವಂತಹ ಹೋಮ್ವರ್ಕ್ ಮಾಡಿರ್ತಾರೆ. ಇವಾಗ ನಾಳೆ ಸೀನ್ ಏನಿದೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಬರ್ತಾರೆ. ತಿಳಿದಿಲ್ಲ ಅಂತಂದರೆ ಒಂದಲ್ಲ ಎರಡು ಸತಿ ಕೇಳಿ ಅದನ್ನು ಮಾಡುವಂತಹ ಪ್ರಯತ್ನ ಪಡ್ತಾರೆ. Is A wonderful actor. ಅವರು ಈ ಸಿನಿಮಾಗೋಸ್ಕರ ಒಂದು ಒಂದೂವರೆ ವರ್ಷ ಸತತವಾಗಿ ಅವರ ಚೇಂಜ್ ಓವರ್, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಆಗಿರ್ಬೋದು, ಲುಕ್ ಟ್ರಾನ್ಸ್ಫಾರ್ಮೇಷನ್ ಆಗಿರ್ಬೋದು, ಎಲ್ಲ ಮಾಡಿಕೊಂಡು ಪೂರ್ವ ಸಿದ್ಧತೆ ನಡೆಸಿ ಈ ಸಿನಿಮಾ ಮಾಡಿದ್ದಾರೆ. I wish Pradeep all the best. Thank you, thank you so much.